ಒಂದು ದಿನ ಒಬ್ಬ ರಾಜನು ರಸ್ತೆಯ ಮಧ್ಯದಲ್ಲಿ ಒಂದು ದೊಡ್ಡ ಬಂಡೆಯನ್ನು ಇಟ್ಟನು. ಅದನ್ನು ಯಾರು ಪಕ್ಕಕ್ಕೆ ಸರಿಸುತ್ತಾರೆ ಎಂದು ನೋಡಲು ಹತ್ತಿರದಲ್ಲಿ ಅಡಗಿ ಕುಳಿತನು. ಆಗ ರಸ್ತೆಯಲ್ಲಿ ನಡೆದುಕೊಂಡು ಬಂದ ಶ್ರೀಮಂತ ವ್ಯಾಪಾರಿಯು ದೊಡ್ಡ ಬಂಡೆಯನ್ನು ನೋಡಿದನು. ಅದರ ಸುತ್ತಲೂ ಸುಮ್ಮನೆ ನಡೆದಾಡಿ ಗೊಣಗಿದನು. ಆದರೆ ಏನನ್ನೂ ಮಾಡಲಿಲ್ಲ. ಅವನು ಬಂಡೆಯ ಪಕ್ಕದಲ್ಲಿ ಹಾದು ಹೋದನು. ನಂತರ ಅದೇ ರಸ್ತೆಯಲ್ಲಿ ಬಂದ ಒಬ್ಬ ಬಡ ರೈತ ಬಂಡೆಯನ್ನು ನೋಡಿದನು. ತನ್ನ ಎಲ್ಲ ಶಕ್ತಿಯಿಂದ ಬಂಡೆಯನ್ನು ತಳ್ಳಲು ಪ್ರಯತ್ನಿಸುತ್ತಾನೆ. ಸುದೀರ್ಘ ಹೋರಾಟದ ನಂತರ ಅದನ್ನು ಪಕ್ಕಕ್ಕೆ ಸರಿಸಿದನು. ಬಂಡೆಯ ಕೆಳಗೆ ಚಿನ್ನದ ನಾಣ್ಯಗಳಿಂದ ತುಂಬಿದ ಚೀಲವು ಮತ್ತು ರಾಜನ ಪತ್ರವೊಂದನ್ನು ನೋಡಿದನು. ಈ ಬಹುಮಾನವು ಯಾರು ಕಲ್ಲನ್ನು ಪಕ್ಕಕ್ಕೆ ಸರಿಸುತ್ತಾರೋ ಅವರಿಗೆ ಎಂದು ಬರೆದಿತ್ತು. ಈ ಕಥೆಯಿಂದ ಅರ್ಥವಾದ ನಮಗೆ ಜೀವನದ ಪಾಠ ಏನೆಂದರೆ, ಪ್ರತಿ ಅಡಚಣೆಯು ಒಂದು ಅವಕಾಶಕ್ಕೆ ದಾರಿ ಮಾಡಿಕೊಡಬಹುದು. ನಾವು ಅದರ ಬಗ್ಗೆ ದೂರುವ ಬದಲು ನಾವೇ ಕ್ರಮ ತೆಗೆದು ಪರಿಹರಿಸಬೇಕು. ಬೇರೊಬ್ಬರು ನಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತಾರೆ ಎಂದು ನಿರೀಕ್ಷಿಸಬಾರದು.